Audio Jungle. Audio Jungle.
ಭಾರತದ ಪ್ರಧಾನಿ ಮಂತ್ರಿಗಳಾದಂಥ ನರೇಂದ್ರ ಮೋದಿರವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ ಆಚರಣೆ. ಈ ಸಂದರ್ಭದಲ್ಲಿ ಭಾರತಾದ್ಯಂತ ಬಿಜೆಪಿ ಪಕ್ಷ ಮತ್ತು ಎನ್ಡಿಎ ಕಾರ್ಯಕರ್ತರು ಸೇರಿಕೊಂಡು ಮೋದಿಯವರ ಜನ್ಮದಿನದ ಅಂಗವಾಗಿ ವಿಶೇಷವಾಗಿ ಸೇವಾ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳುವುದರ ಮೂಲಕ ಇಡೀ ಭಾರತಾದ್ಯಂತ ಜನ್ಮದಿನವನ್ನು ಆಚರಿಸಲಾಗ್ತಾ ಇದೆ. ಕೇಂದ್ರ ಸಚಿವರಾದ ಸೋಮಣ್ಣನವರ ನೇತೃತ್ವದಲ್ಲಿ ಬೆಳಗ್ಗೆಯಿಂದಲೇ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ, ಬೃಹತ್ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ, ಗಿಡ ನೆಡುವ ಕಾರ್ಯಕ್ರಮ, ಸ್ವಚ್ಛತಾ ಆಂದೋಲನ ಈ ರೀತಿ ನಾನಾ ಕಾರ್ಯಕ್ರಮಗಳನ್ನು ತುಮಕೂರಿನಲ್ಲಿ ಜರುಗಿದವು. ಕೊರಟಗೆರೆ ಪಟ್ಟಣದ ಆರಾಧ್ಯ ದೈವ ಕಟ್ಟೆಗಣಪತಿ ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಸಾರ್ವಜನಿಕ ಆಸ್ಪತ್ರೆಯ ಹೊರ ರೋಗಿಗಳಿಗೆ ಹಣ್ಣು ವಿತರಣೆ ಮಾಡುವುದರ ಮೂಲಕ ನೆಚ್ಚಿನ ನಾಯಕರಾದ ಪ್ರಧಾನಿ ನರೇಂದ್ರ ಮೋದಿರವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ವರದಿ ಲಕ್ಷ್ಮೀಕಾಂತ್ ಕೆಎಸ್, ಕೊರಟಗೆರೆ.
ಹುಟ್ಟಿದ ದಿನ. ಅವರು ದಣಿವರಿಯದ ನಾಯಕ ಅಂದರೆ ತಪ್ಪಾಗ್ಲಾರದು. ದೇಶಾದ್ಯಂತ ಪ್ರಪಂಚಾದ್ಯಂತ ಸುತ್ತಿ ಇವತ್ತು ನಾವೇನು ಸುಭಿಕ್ಷವಾಗಿದ್ದೀವಿ ಅಂತಂದ್ರೆ ಮೋದಿಜಿಯವರೇ ಕಾರಣ. ಇವತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ಇರುವಂಥ ರೋಗಿಗಳಿಗೆ ಹಣ್ಣು ವಿತರಣೆ ಮಾಡುವ ಮೂಲಕ ಅವರ ಆಯಸ್ಸು, ಆರೋಗ್ಯ ಎಲ್ಲವನ್ನು ದೇವರು ಹೆಚ್ಚು ಹೆಚ್ಚಾಗಿ ಕೊಟ್ಟು ಕಾಪಾಡಲಿ. ಮುಂದೆ ನಮ್ಮ ದೇಶವನ್ನು ಕಾಯುವಂಥ ಕೆಲಸವನ್ನ ಅವರಿಂದ ಆಗಲಿ. ಇನ್ನು ಮುಂದೆ ನಾವು ಏನಾದರೂ ನಾವು ನಾವು ಇದಾಗಿ ಇರ್ತೀವಿ ಅಂತಂದ್ರೆ ಮೋದಿಜಿಯವರೇ ಕಾರಣ. ಕರೋನಾ ಟೈಮಲ್ಲಿ ಇರ್ಬೋದು, ಬೇರೆ ದೇಶಗಳಾದ್ಯಂತ ಎಲ್ಲ ದೇಶಗಳೂ ಕರೋನಾಕ್ಕೆ ನಡುಗಿ ಹೋದ್ವು. ಆದರೆ ನಮ್ಮ ರಾಜ್ಯ ರಾಜ್ಯ ಮತ್ತು ದೇಶ ಎಷ್ಟು ಸುಭಿಕ್ಷಿತವಾಗಿದೆ ಅಂತಂದ್ರೆ ಇವತ್ತು ಮೋದಿಜಿಯವರೇ ಕಾರಣ. ಅವರ ಕಾರ್ಯವೈಖರಿಗೆ ಪ್ರಪಂಚದಾದ್ಯಂತ ಎಲ್ಲ ಪ್ರಪಂಚದಲ್ಲಿ ಎಲ್ಲರೂ ಅವರನ್ನ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇವತ್ತು ನಮ್ಮ ಮೋದಿಜಿಯವರ ಹುಟ್ಟಿದ ದಿನದಿಂದ ದಿನವಾಗಿರೋದ್ರಿಂದ ಅವರಿಗೆ ಆಯಸ್ಸು, ಆರೋಗ್ಯ ದೇವರು ಇನ್ನೂ ಹೆಚ್ಚೆಚ್ಚು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ.
ಸನ್ಮಾನ್ಯ ಈ ದೇಶದ ಪ್ರಧಾನಮಂತ್ರಿಗಳು, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಶ್ರೀಯುತ ನರೇಂದ್ರ ಮೋದಿಯವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ, ಸೇವಾ ಸಪ್ತಾಹದ ಅಂಗವಾಗಿ ಈ ದಿನ ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆಯ ಕೊರಟಗೆರೆ ಮಂಡಲದಲ್ಲಿ ಒಂದು ದೇವಾಲಯದಲ್ಲಿ ನರೇಂದ್ರ ಮೋದಿಯವರ ಹೆಸರಿಗೆ ವಿಶೇಷವಾದಂಥ ಪೂಜೆಯನ್ನು ಮಾಡಿ ಈ ದಿನ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಈ ಮಂಡಲದಲ್ಲಿ ಇಟ್ಕೊಂಡಿದ್ದಾರೆ. ಈಗಾಗಲೇ ನಮ್ಮ ಎರಡೂ ಪಕ್ಷದ ಅಧ್ಯಕ್ಷರುಗಳು ಹೇಳ್ದಂಗೆ ಬೆಳಗ್ಗೆಯಿಂದಲೂ ಕೂಡ ನಮ್ಮ ನೆಚ್ಚಿನ ನಾಯಕರಾದಂಥ ವಿ ಸೋಮಣ್ಣವರ ನೇತೃತ್ವದಲ್ಲಿ ಅನೇಕ ಸೇವಾ ಕಾರ್ಯಗಳನ್ನ ಮಾಡಿದ್ದೀವಿ. ಇದೇ ರೀತಿ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲದೆ ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲೂ ಕೂಡ ಪ್ರತಿ ಮಂಡಲದಲ್ಲೂ ಕೂಡ ಅನೇಕ ಸೇವಾ ಕಾರ್ಯಗಳು ನಿರಂತರವಾಗಿ ಇನ್ನೂ ಹದಿನೈದು ದಿನಗಳ ಕಾಲ ನಡೆಸ್ತಾ ಇದ್ದೀವಿ. ನರೇಂದ್ರ ಮೋದಿಯವರಿಗೆ ಇನ್ನೂ ಹೆಚ್ಚಿನ ದೀರ್ಘಾಯುಷ್ಯವನ್ನು ಭಗವಂತ ದಯಪಾಲಿಸಲಿ ಅಂತೇಳಿ ಎಲ್ಲ ಕಾರ್ಯಕರ್ತರ ಪರವಾಗಿ ಕೇಳ್ಕೊತಾ ಇದ್ದೀನಿ.
ವಿಶೇಷವಾದ ಇಡೀ ವಿಶ್ವದಲ್ಲೇ ಇವತ್ತು ಏನು ನಮ್ಮ ನೂರ ಅರವತ್ತು ನೂರ ಎಪ್ಪತ್ತು ರಾಷ್ಟ್ರಗಳವೆ, ಎಲ್ಲ ರಾಷ್ಟ್ರಗಳೊಂದು ನಂಬರ್ ಮೊದಲನೇ ವ್ಯಕ್ತಿ ಅನ್ನೋ ಮಟ್ಟಕ್ಕೆ ಹೆಸರು ಮಾಡಿರ್ತಕ್ಕಂಥ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವು ಇವತ್ತು ಕಟ್ಟೆ ಗಣಪತಿ ವಿಶೇಷ ಪೂಜೆ ಸಲ್ಲಿಸಿ ಹಾಸ್ಪಿಟಲಲ್ಲಿ ಬಡ ರೋಗಿಗಳಿಗೆ ಹಣ್ಣು ಅದನ್ನು ವಿತರಣೆ ಮಾಡ್ತಾ, ಅದರಲ್ಲೂ ನಮ್ಮ ಎಂ ಪಿ ಸಾಹೇಬರು ಸೋಮಣ್ಣರು ಇವತ್ತು ತುಮಕೂರು ಅವ್ರ ಪಾರ್ಟಿ ಆಫೀಸಲ್ಲಿ ಎರಡೂವರೆ ಲಕ್ಷ ಜನ ಮ ಸ್ಕೂಲ್ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಶಾ ಬುಕ್ಸ್ ವಿತರಣೆ ಮಾಡೋ ಕಾರ್ಯಕ್ರಮ, ಒಂದು ಎಪ್ಪತ್ತೈದು ಜನ ನೂರು ಜನಕ್ಕೆ ಹಿರಿಯ ನಾಗರಿಕರು, ಎಕ್ಸ್ ಸರ್ವಿಸ್ ಮ್ಯಾನು ಇವರಿಗೆಲ್ಲ ಸನ್ಮಾನ, ಇನ್ನು ಸಾಮಾಜಿಕ ಈಗ ರಕ್ತದಾನ ಶಿಬಿರ, ಆರೋಗ್ಯ ಶಿಬಿರ, ಸಾಮಾಜಿಕ ಸುಮಾರು ಕಾರ್ಯಕ್ರಮಗಳು ಮಾಡಿಕೊಂಡು ಇವತ್ತು ರಾಜ್ಯದಾದ್ಯಂತ ಮೋದಿಯವರ ಹೆಸರಲ್ಲಿ ಈ ಒಂದು ಪಕ್ಷಾತೀತವಾಗಿ, ಯಾವುದೇ ಪಕ್ಷ ಅನ್ನಂಗಿಲ್ಲ, ನಾಗರಿಕರೆಲ್ಲ ಸೇರಿಕೊಂಡು ವಿಶೇಷವಾಗಿ ಒಂದು ಕಾರ್ಯಕ್ರಮ ಆಚರಣೆ ಮಾಡ್ತಾ ಇದ್ದಾರೆ. ನಾವು ನಾವು ನಾವಂತೂ ಪಕ್ಷದ ವತಿ, ನಮ್ಮ ಎನ್ ಡಿ ಎ ಪಕ್ಷದ ವತಿಯಿಂದ ಮೋದಿಯವರಿಗೆ ಹೆಚ್ಚಿನ ಇನ್ನೂ ಅಧಿಕಾರ ಸಿಕ್ಕಲಿ, ಇನ್ನೂ ಆಯಸ್ಸು ಕೊಡಲಿ, ಇನ್ನೂ ಇನ್ನೂ ಉನ್ನತವಾದ ಸ್ಥಾನಕ್ಕೆ ಅವ್ರು ಹೋಗಲಿ ಅಂತ ಬಯಸ್ತಾ ನಾವೆಲ್ಲ ಇವತ್ತು ಸೇರಿಕೊಂಡು ಹಾಸ್ಪಿಟ್ಲಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ಎಪ್ಪತ್ತೈದನೇ ವರ್ಷದ ಜನ್ಮದಿನ. ಈ ಶುಭ ಸಂದರ್ಭದಲ್ಲಿ ಇಡೀ ಭಾರತಾದ್ಯಂತ ಪಕ್ಷದ ಬಿ ಜೆ ಪಿ ಪಕ್ಷದ ಮತ್ತು ಎನ್ ಡಿ ಎ ಎಲ್ಲ ಕಾರ್ಯಕರ್ತರುಗಳು ಮತ್ತು ನಾಗರಿಕರು ಅವರ ಒಂದು ಜನ್ಮದಿನವನ್ನು ವಿಶೇಷವಾಗಿ ಸೇವಾ ಚಟುವಟಿಕೆ ಮಾಡುವ ಮುಖಾಂತರ ಇಡೀ ವಿಶ್ವದಾದ್ಯಂತ, ಭಾರತದಾದ್ಯಂತ ಈ ಈ ದಿನ ಆಚರಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಕೇಂದ್ರ ಸಚಿವರಾದ ಸೋಮಣ್ಣನವರ ನೇತೃತ್ವದಲ್ಲಿ ಬೆಳಗ್ಗೆಯಿಂದ ವಿಶೇಷವಾಗಿ ಅನೇಕ ಸೇವಾ ಚಟುವಟಿಕೆಗಳು, ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ ಮಾಡೋದರಿಂದ ಹಿಡಿದು ಬೃಹತ್ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ, ಗಿಡಿ ಗಿಡ ನೆಡೋ ಸ ನೆಡುವ ಕಾರ್ಯಕ್ರಮ, ಅದಾದ ಅದಾಂತ ನಂತರ ಇದು ಸ್ವಚ್ಛತಾ ಆಂದೋಲನ, ಈ ರೀತಿ ನಾನಾ ಕಾರ್ಯಕ್ರಮಗಳನ್ನು ತುಮಕೂರಿನಲ್ಲಿ ಮುಗಿಸ್ಕೊಂಡು ಈ ದಿನ ನಮ್ಮ ಎನ್ ಡಿ ಎ, ನಮ್ಮ ಜ ಜಾತ್ಯತೀತ ಜನತಾ ದಳದ ಮುಖಂಡರುಗಳು ಮತ್ತು ನಾವು ಬಿ ಜೆ ಪಿ ಕಾರ್ಯಕರ್ತರುಗಳು, ಎಲ್ಲ ಎನ್ ಡಿ ಎ ಮೈತ್ರಿಕೂಟದ ಎಲ್ಲ ಪ್ರಮುಖರುಗಳು ಈ ದಿನ ಬೆ ಕಟ್ಟೆಗಣಪತಿಗೆ ವಿಶೇಷವಾಗಿ ನರೇಂದ್ರ ಮೋದಿಯವರಿಗೆ ಆರೋಗ್ಯ, ಆಯಸ್ಸು ಎಲ್ಲನೂ ಅಭಿವೃದ್ಧಿ ಆಗಲಿ ಅಂತ ಹೇಳಿ ವಿಶೇಷ ಪೂಜೆ ಸಲ್ಲಿಸಿ, ತದನಂತರ ಈ ದಿನ ತಾಲೂಕಿನ ಹಾಸ್ಪಿಟ್ಲಿನಲ್ಲಿ ಹೊರ ರೋಗಿಗಳಿಗೆ ವಿಶೇಷವಾಗಿ ಅವ್ರಿಗೆ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡುವ ಸೇವಾ ಚಟುವಟಿಕೆಯನ್ನು ಈ ದಿನ ನಮ್ಮೆಲ್ಲ ಎನ್ ಡಿ ಎ ಕಾರ್ಯಕರ್ತರುಗಳು ಜೊತೆಗೂಡಿ ಈ ದಿನ ಮಾಡಿದ್ದೀವಿ.